ನಮಸ್ಕಾರ ಸ್ನೇಹಿತರೆ, ಈ ದಿನ ಒಂದು ಹೊಸ ವಿಡಿಯೋಗೆ ಸ್ವಾಗತ. ತಮ್ಲೈನ ನೋಡಿ ಎಲ್ರಿಗೂ ಗೊತ್ತಾಗಿರ್ಬೋದು ನಾನು ಯಾವ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀನಿ. ಗೂಬೆ ಎಲ್ಲರಿಗೂ ಗೊತ್ತಿರುವಂತಹ ಪಕ್ಷಿ, ಜೀವಿ. ಕೆಲವರಿಗೆ ಗೂಬೆ ಅಂದ ತಕ್ಷಣ ಅದೇನೋ ಅಪಶಕುನ, ಭಯ ಅಂತಕ್ಕಂಥ ಒಂದು ಭಾವ ಮನಸ್ಸಲ್ಲಿ ಬರುತ್ತೆ. ಯಾಕೆ ಹೀಗಾಗತ್ತೆ, ಗೂಬೆ ಅದರ ವಿಶೇಷತೆ ಏನು ಅನ್ನೋದ್ರ ಬಗ್ಗೆ ಈ ದಿನ ನಾವು ಸಂಕ್ಷಿಪ್ತವಾಗಿ ಮಾಹಿತಿಯನ್ನು ತಿಳಿತಾ ಹೋಗೋಣ. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ ಆಲ್ ಅಂತೇಳಿ ಓಕೆ ಕೊಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಗೂಬೆ ಸಾಮಾನ್ಯವಾಗಿ ರಾತ್ರಿಯಲ್ಲಿ ಕಂಡುಬರ್ತಕ್ಕಂತಹ ಪಕ್ಷಿ. ತನ್ನ ಆಕಾರದಿಂದಲೇ ಜನರನ್ನು ಭಯಗೊಳಿಸ್ತಕ್ಕಂತಹ ಒಂದು ವಿಶೇಷವಾದ ಶಕ್ತಿ ಇದಕ್ಕಿದೆ. ಅದರ ಕಣ್ಣನ್ನು ನೋಡಿದರೆ ಎಷ್ಟೋ ಜನ ಭಯಪಡುವುದು ಉಂಟು. ಇದರಲ್ಲಿ ತನ್ನ ಹಲವಾರು ವಿಶೇಷತೆಗಳಿಂದ ಇದು ತಮ್ಮ ಜನರನ್ನು ತನ್ನತ್ತ ಸೆಳೆಯುತ್ತೆ. ಗೂಬೆಗಳು ರಾತ್ರಿ ವೇಳೆಯಲ್ಲಿ ಬೇಟೆಯಾಡುವ ಹಕ್ಕಿಗಳಾಗಿವೆ. ಇವು ಕತ್ತಲಲ್ಲಿ ಬೇಟೆಯಾಡುತ್ತವೆ ಮತ್ತು ಸಣ್ಣ ಸಸ್ತನಿಗಳು, ಕೀಟಗಳು ಮತ್ತು ಇತರ ಪಕ್ಷಿಗಳನ್ನು ತಿಂತವೆ. ಗೂಬೆಗಳು ಸುಮಾರು 200 ಜಾತಿಗಳನ್ನು ಹೊಂದಿದ್ದು, ಈ ಗೂಬೆಗಳು ಇಲ್ಲದೆ ಇರ್ತಕ್ಕಂತಹ ದೇಶ ಯಾವುದೂ ಇಲ್ಲ ಅಂತೇಳಿ ಹೇಳ. ಇವು ಉತ್ತಮ ಬೇಟೆಗಾರರಾಗಿದ್ದು ತಮ್ಮ ತೀಕ್ಷ್ಣವಾದ ದೃಷ್ಟಿ ಮತ್ತು ತೀಕ್ಷ್ಣವಾಗಿ ಕೇಳುವ ಶಕ್ತಿಯನ್ನು ಇಂದಾಗಿ ಬೇಟೆಗಳನ್ನು ಚೆನ್ನಾಗಿ ಪತ್ತೆ ಹಚ್ಚುತ್ತವೆ. ಹಾಗೆ ಗೂಬೆಗಳು ರಾತ್ರಿ ಕತ್ತಲಲ್ಲೇ ಪ್ರತ್ಯೇಕವಾಗಿ ಬೇಟೆಯಾಡ್ತವೆ. ಆ ಟೈಮಲ್ಲಿ, ಆ ಸಮಯದಲ್ಲಿ ಜನಸಂದಣಿ ಇರೋದಿಲ್ಲ, ಎಲ್ಲವೂ ವಾತಾವರಣ ಪ್ರಶಾಂತವಾಗಿರುತ್ತೆ. ಅಂತಹ ಸಮಯ ಈ ಗೂಬೆಗೆ ಸೂಕ್ತವಾಗಿ ಬೇಟೆ ಆಟಕ್ಕೆ ಇರ್ತಕ್ಕಂಥ ಸಮಯ ಅಂತೇಳಿ ಹೇಳ್ಬೋದು. ಹಾಗೆಯೇ ಗೂಬೆಯ ಇನ್ನೊಂದು ವಿಶೇಷತೆ ಅಂದರೆ ಅವು ಹಾರಾಡಿದರೆ ಶಬ್ದ, ಅಂದರೆ ಅವುಗಳ ರೆಕ್ಕೆ ಶಬ್ದವನ್ನು ಮಾಡೋದಿಲ್ಲ. ಅಷ್ಟು ವಿಶೇಷವಾದ ಒಂದು ರಚನೆಯನ್ನು ಆ ರೆಕ್ಕೆಗಳು ಹೊಂದಿರೋದ್ರಿಂದ ಗೂಬೆ ಎಲ್ಲ ಪಕ್ಷಿಗಳು ಹಾರಾಟ ಆಡೋದು ಕೂತಾಗ ಎದ್ದು ಹೋಗುತ್ತೆ, ಸೌಂಡ್ ಬರುತ್ತಲ್ವ, ಆ ಒಂದು ಶಬ್ದ ಈ ಗೂಬೆ ಹಾರಾಡಬೇಕಾದ್ರೆ ಅಥವಾ ಕೂತಿದ್ದು ಎದ್ದು ಹೋಗಬೇಕಾದ್ರೆ ಬರೋದಿಲ್ಲ. ಇದು ಒಂದು ಪ್ಲಸ್ ಪಾಯಿಂಟ್ ಅಂತಲೇ ಹೇಳ್ಬೋದು ಗೂಬೆ ಬೇಟೆಯಾಡಲಿಕ್ಕೆ. ಇನ್ನು ಗೂಬೆಯ ಮಂದ ಬಣ್ಣ ಅದಕ್ಕೆ ಬೇಟೆಯಾಡಲಿಕ್ಕೆ ಸಹಾಯ ಮಾಡುತ್ತೆ ಅಂತ ಹೇಳ್ಬೋದು. ಎಷ್ಟೋ ಬಾರಿ ಆ ಗರಿಗಳ ಮಂದ ಬಣ್ಣ ಆ ಪಕ್ಷಿ ಕಾಣದೇ ಇರೋ ರೀತಿ ಮಾಡುತ್ತೆ, ಅಗೋಚರವಾಗುತ್ತೆ. ಹಾಗಾಗಿ ಅದಕ್ಕೆ ಬೇಟೆ ಆಡಲಿಕ್ಕೂ ಸಹ ಅದರ ಬಣ್ಣ ಸಹಾಯವಾಗುತ್ತೆ ಅಂತೇಳಿ ಹೇಳ್ಬೋದು. ಇನ್ನು ಗೂಬೆಯನ್ನು ಸಾವಿನ ಮುನ್ಸೂಚನೆ ನೀಡ್ತಕ್ಕಂತಹ ಒಂದು ಪಕ್ಷಿ ಅಂತೇಳಿ ನಂಬ್ಕೊಂಡು ಬರಲಾಗಿದೆ. ಅದನ್ನು ನೋಡಿದ್ರೆ ಅಥವಾ ಅದ್ರ ಕೂಗನ್ನು ಕೇಳಿದ್ರೆ ಯಾರಾದರೂ ಸಾಯ್ತಾರೆ ಅಂತೇಳಿ ಈಗಲೂ ಸಹ ತುಂಬ ಜನ ನಂಬ್ತಾರೆ. ಸಾಮಾನ್ಯವಾಗಿ ಗೂಬೆಯನ್ನು ದುರದೃಷ್ಟ, ಅನಾರೋಗ್ಯ ಅಥವಾ ಸಾವಿನ ಒಂದು ಸಂಕೇತವನ್ನು ಕೊಡಲಿಕ್ಕೆ ಬಂದಿರತಕ್ಕಂಥ ಪಕ್ಷಿ ಅಂತೇಳಿ ಹೇಳ್ತಾರೆ. ಆದರೆ ಅದು ಲಕ್ಷ್ಮಿಯ ವಾಹನನೂ ಸಹ ಹೌದು. ಕೆಲವೊಂದು ಬಾರಿ ಅದು ಶುಭ ಶಕುನ ಮತ್ತು ಕೆಲವೊಂದು ಬಾರಿ ಅಶುಭ ಶಕುನ ಎರಡನ್ನೂ ಸಹ ಕೊಡುತ್ತೆ.
ನಮ್ಮ ಹಿಂದೂ ಧರ್ಮದಲ್ಲಿ ಗೂಬೆ ಲಕ್ಷ್ಮೀ ದೇವತೆಯ ವಾಹನ ಅಂತೇಳಿ ಕರೆಯಲಾಗುತ್ತೆ. ವಿಶೇಷವಾಗಿ ಭಾರತದ ಪೂರ್ವ ಪ್ರದೇಶದಲ್ಲಿ ಗೂಬೆಯನ್ನು ಸಂಪತ್ತು, ಸಮೃದ್ಧಿ ಮತ್ತು ಬುದ್ಧಿವಂತಿಕೆ, ಅದೃಷ್ಟದ ಸಂಕೇತ ಅಂತೇಳಿ ಪರಿಗಣಿಸಲಾಗುತ್ತೆ. ಅದೃಷ್ಟ, ಸಂಪತ್ತು ಮತ್ತು ಸಮೃದ್ಧಿ ದೇವತೆಯೂ ಆಗಿರುವ ಲಕ್ಷ್ಮಿಯೊಂದಿಗೆ ಗೂಬೆಯನ್ನು ನೋಡಲು ಇದೇ ಕಾರಣ.
ನಮ್ಮ ಸಮಾಜದಲ್ಲಿ ಗೂಬೆಗಳ ಬಗ್ಗೆ ಅನೇಕ ನಂಬಿಕೆಗಳಿದೆ. ಕೆಲವರು ಅವರ ನಂಬಿಕೆಯ ಪ್ರಕಾರ ಗೂಬೆಯನ್ನು ಶುಭ ಅಂತೇಳಿ ಹೇಳಿದರೆ, ಇನ್ನೂ ಕೆಲವು ನಂಬಿಕೆಗಳು ಗೂಬೆಯನ್ನು ಅಶುಭ ಅಂತೇಳಿ ಸಂಕೇತವನ್ನು ಮಾಡಲಾಗುತ್ತೆ. ಹಾಗಾದರೆ ಶಕುನ ಪ್ರಕಾರ, ಶಕುನ ಶಾಸ್ತ್ರದ ಪ್ರಕಾರ ಗೂಬೆ ನೋಡಿದರೆ ಏನರ್ಥ, ಗೂಬೆ ನೋಡಿದ್ರೆ ಶುಭನೋ ಅಶುಭನೋ ಅಂತೇಳಿ ನೋಡ್ತಾ ಹೋಗೋಣ. ಗೂಬೆಯನ್ನು ಲಕ್ಷ್ಮೀ ದೇವಿಯ ವಾಹನ ಅಂತೇಳಿ ಪರಿಗಣಿಸಲಾಗುತ್ತೆ ಅಂತೇಳಿ ನಮ್ಮೆಲ್ಲರಿಗೂ ಗೊತ್ತಿದೆ. ನಮ್ಮ ಸಮಾಜದಲ್ಲಿ ಶುಭ ಮತ್ತು ಅಶುಭ ಎರಡೂ ಸಹ ನಂಬಿಕೆಯನ್ನು ಇಡಲಾಗುತ್ತೆ. ಉದಾಹರಣೆಯಾಗಿ ಹೇಳೋದಾದರೆ, ನಾವು ಪ್ರಯಾಣ ಮಾಡಬೇಕಾದ್ರೆ ದಾರಿಯಲ್ಲಿ ಗೂಬೆಯನ್ನು ನೋಡಿದ್ರೆ ಅದು ಧನಪ್ರಾಪ್ತಿ ಸಂಕೇತ. ಮತ್ತೊಂದೆಡೆ ಗೂಬೆ ಮನೆಗೆ ಬಂದರೆ ಅದನ್ನು ಅಶುಭ ಅಂತೇಳಿ ಪರಿಗಣಿಸಲಾಗುತ್ತೆ. ಈ ರೀತಿ ಘಟನೆ ನಡೆದರೆ ಅದು ಮನೆಯ ಪ್ರಗತಿಯನ್ನು ನಿಲ್ಲಿಸುತ್ತೆ ಎಂಬ ನಂಬಿಕೆ ಸಹ ಇದೆ. ಕೆಲವು ಸಮಯದಲ್ಲಿ ಗೂಬೆಯನ್ನು ನೋಡಿದರೆ ಶುಭವೆಂದು, ಧನಪ್ರಾಪ್ತಿ ಎಂದು ನಂಬಲಾಗುತ್ತೆ. ಇನ್ನು ಗೂಬೆಗಳಲ್ಲಿ ವಿಶೇಷ ಬಗೆಯ ಗೂಬೆಗಳಿದ್ದಾವೆ. ಅದರಲ್ಲಿ ಬಿಳಿ ಬಣ್ಣದ ಗೂಬೆಯನ್ನು ನೋಡಿದ್ರೆ ತುಂಬಾ ಶುಭ, ಮಂಗಳಕರ ಅಂತೇಳಿ ಹೇಳ್ತಾರೆ. ಆದರೆ ಈ ಬಿಳಿ ಗೂಬೆ ಸಿಗ್ತಕ್ಕಂಥದ್ದು ಬಹಳ ವಿರಳ. ಅಕಸ್ಮಾತ್ ಅಪ್ಪಿತಪ್ಪಿ ಎಲ್ಲಾದರೂ ಯಾರಿಗಾದರೂ ಆ ಬಿಳಿ ಗೂಬೆ ಕಾಣ್ತು ಅಂದರೆ ನಿಮ್ಮ ಜೀವನದಲ್ಲಿರ್ತಕ್ಕಂತಹ ಕಷ್ಟ ಮುಗೀತು, ಒಳ್ಳೆಯ ಸುದ್ದಿಗಾಗಿ ನೀವು ನಿರೀಕ್ಷೆ ಮಾಡಬಹುದು ಅಂತೇಳಿ ಹೇಳಲಾಗುತ್ತೆ. ಆದರೆ ಅವು ತುಂಬಾ ವಿರಳವಾಗಿ ಸಿಗ್ತಕ್ಕಂತಹ ಪಕ್ಷಿ ಈ ಬಿಳಿ ಬಣ್ಣದ ಗೂಬೆ. ಇನ್ನು ನಿಮಗೆ ಪದೇ ಪದೇ ಗೂಬೆ ಏನಾದರೂ ಕಾಣಸಿಗ್ತಾ ಇತ್ತು ಅಂದರೆ, ಅದರಲ್ಲೂ ಹಗಲು ಸಮಯದಲ್ಲಿ, ಬೆಳಕೆ ಇರ್ತಕ್ಕಂತಹ ಸಮಯದಲ್ಲಿ ನಿಮಗೇನಾದರೂ ಗೂಬೆ ಕಾಣ್ತು ನೋಡಲಿಕ್ಕೆ ಅಂತಂದರೆ ಅದು ಒಳ್ಳೆಯ ವಿಚಾರ ಅಂತೇಳಿ ಹೇಳ್ಬೋದು. ನಿಮಗೆ ಯಾವುದೋ ಒಂದು ಒಳ್ಳೆಯ ಸಂಗತಿ ಆಗ್ತಕ್ಕಂಥದ್ದು ಹತ್ತಿರದಲ್ಲಿದೆ ಅಂತೇಳ್ಬಿಟ್ಟು ನೀವು ಯಾವುದೇ ಕೆಲಸಕ್ಕೆ ಕೈ ಹಾಕಿ ಅದು ಯಶಸ್ವಿಯಾಗಿ ನೆರವೇರುತ್ತೆ ಅಂತೇಳಿ ಹೇಳ್ತಕ್ಕಂಥದ್ದು. ಮತ್ತು ನಿಮ್ಮ ಜೀವನದಲ್ಲಿ ಸಕಾರಾತ್ಮಕ ಭಾವನೆಗಳು ಹತ್ತಿರದಲ್ಲೇ ಬರ್ತಾ ಇದೆ, ಒಳ್ಳೆ ಒಳ್ಳೆ ಸುದ್ದಿಗಳು ನಿಮಗೆ ಶೀಘ್ರವಾಗಿ ಸಿಗುತ್ತೆ ಅಂತೇಳಿ ಹೇಳಲಾಗುತ್ತೆ. ಅದರಲ್ಲೂ ನೀವು ಹಗಲಿನಲ್ಲಿ ಏನಾದರೂ ನಡ್ಕೊಂಡು ಹೋಗಬೇಕಾದ್ರೆ, ಎಲ್ಲಾದರೂ ಇರಬೇಕಾದ್ರೆ ನಿಮಗೆ ಏನಾದರೂ ದಕ್ಷಿಣ ದಿಕ್ಕಿನಲ್ಲಿ ಅಥವಾ ನೈಋತ್ಯ ದಿಕ್ಕಿನಲ್ಲಿ ಏನಾದರೂ ನಿಮಗೆ ಗೂಬೆ ಕಾಣಸಿಕ್ತು ಅಂದರೆ ನೀವು ಅಲ್ಲಿಂದ ಆರ್ಥಿಕ ಲಾಭವನ್ನು ಗಳಿಸ್ಬೋದು ಅಂತೇಳಿ ಹೇಳಲಾಗುತ್ತೆ. ತುಂಬ ಅಂದರೆ ತುಂಬಾ ಒಳ್ಳೆಯದಾಗುತ್ತೆ. ಆ ದಿಕ್ಕಿನಲ್ಲಿ ಏನಾದರೂ ನೀವು ಗೂಬೆಗಳನ್ನು ಕೇಳಿದರೆ ಅಥವಾ ಆ ಗೂಬೆಯ ಶಬ್ದವನ್ನು ನೀವು ಕೇಳಿಸ್ಕೊಂಡ್ರೆ. ಇನ್ನು ನಾವು ಇದನ್ನು ವಾಸ್ತು ಪ್ರಕಾರದಲ್ಲಿ ತಗೊಂಡಾಗ ಕೆಲವೊಂದು ಮನೆಗಳಲ್ಲಿ ಗೂಬೆಯ ಮೂರ್ತಿಗಳನ್ನು, ಗೂಬೆಯ ಫೋಟೋಗಳನ್ನು ಹಾಕ್ಕೊಂಡಿರೋದನ್ನು ಸಹ ನೋಡ್ತೀವಿ. ಈ ಒಂದು ಗೂಬೆಯ ಫೋಟೋ ಅಥವಾ ಒಂದು ವಿಗ್ರಹ, ಒಂದು ಮೂರ್ತಿ ಏನೇ ಒಂದನ್ನು ನಾವು ಹಣ ಇರ್ತಕ್ಕಂತಹ ಜಾಗದಲ್ಲಿ ಇಟ್ಟರೆ ಅದರ ಅಭಿವೃದ್ಧಿ ಸಮೃದ್ಧಿ ಆಗುತ್ತೆ ಅಂತೇಳಿ ಹೇಳಲಾಗುತ್ತೆ.
ಇನ್ನು ಯಾವುದೇ ಒಂದು ಪಕ್ಷಿ ಅಥವಾ ಪ್ರಾಣಿ ಇದ್ದಕ್ಕಿದ್ದಂತೆ ಮನೆಯೊಳಗಡೆ ಬಂದರೆ ಅದು ಯಾವುದೋ ಒಂದು ದೈವಶಕ್ತಿ ಏನೋ ಒಂದು ಸೂಚನೆಯನ್ನು ನೀಡಲಿಕ್ಕೆ ನಮಗೆ ಆ ಮನೆಯೊಳಗೆ ಕಳಿಸಿದ್ದಾರೆ ಅಂತೇಳಿ ಅರ್ಥ ಮಾಡ್ಕೋಬೇಕಾಗುತ್ತೆ. ಆದರೆ ಪ್ರತಿಯೊಂದು ಪಕ್ಷಿ ಅಥವಾ ಪ್ರತಿಯೊಂದು ಪ್ರಾಣಿ ಒಳಗಡೆ ಬಂದರೆ ತನ್ನದೇ ಆದಂಥ ಒಂದು ಬೇರೆ ಬೇರೆ ಅರ್ಥವನ್ನು ನೀಡಲಾಗುತ್ತೆ. ಉದಾಹರಣೆಗೆ ಕಾಗೆ ಅಥವಾ ಈ ಗೂಬೆಯನ್ನೇ ನಾವು ಮಾತಾಡ್ತಾ ಇದ್ದೀವಿ. ಗೂಬೆ ಬಗ್ಗೆನೇ ತಗೊಂಡಾಗ ಗೂಬೆ ದೀಪಾವಳಿ ಸಮಯವನ್ನು ಬಿಟ್ಟು ಬೇರೆ ಯಾವುದೇ ಸಮಯದಲ್ಲಿ ಒಳಗಡೆ ಬಂದ್ರೂ ಸಹ ಅದು ನಕಾರಾತ್ಮಕ ಶಕ್ತಿಯನ್ನು ತಂದಿದೆ ಅಂತೇಳಿ ಹೇಳಲಾಗುತ್ತೆ. ಇದಿಷ್ಟು ಸಹ ಇದು ನಂಬಿಕೆಯ ಮೇಲೆ ನಾವು ಅರ್ಥ ಮಾಡಿಕೊಂಡಂತಹ ವಿಚಾರವಾಗಿರುತ್ತೆ. ಇದನ್ನು ಮೀರು ಇನ್ನೂ ಕೆಲವು ತಿಳಿದಂತಹ ಜ್ಞಾನಿಗಳು ಹೇಳೋ ಪ್ರಕಾರ ನಾವು ಯಾಕೆ ಗೂಬೆಯನ್ನು ಲಕ್ಷ್ಮಿ ಮತ್ತು ಹಣ, ಬಂಗಾರ ಈ ರೀತಿಯಾಗಿ ಹೋಲಿಕೆ ಮಾಡ್ತೀವಿ ಅಂದರೆ, ಗೂಬೆ ಅಂತಕ್ಕಂಥದ್ದು ರಾತ್ರಿ ವೇಳೆಯಲ್ಲಿ ತುಂಬಾ ಆ್ಯಕ್ಟಿವ್ ಆಗಿ ಕೆಲಸ ಮಾಡ್ತಕ್ಕಂತಹ ಪ್ರಾಣಿ. ಅದು ತನ್ನ ಸುಳಿವನ್ನು ಸಹ ಯಾರಿಗೂ ಬಿಟ್ಕೊಡೋದಿಲ್ಲ, ಆ ರೀತಿಯಾಗಿ ಕೆಲಸ ಮಾಡುತ್ತೆ. ಆ ರೀತಿಯಾಗಿ ತನ್ನ ಆಹಾರವನ್ನು, ತನ್ನ ಬೇಟೆಯನ್ನು ಅಷ್ಟು ಅಚ್ಚುಕಟ್ಟಾಗಿ ನೀಟಾಗಿ ಸಂಗ್ರಹ ಮಾಡಿಕೊಳ್ಳುತ್ತೆ, ಕಾಪಾಡಿಕೊಳ್ಳುತ್ತೆ. ಅದೇ ರೀತಿಯಾಗಿ ನಮ್ಮ ಕೆಲಸ. ಇನ್ನು ನಾವು ನಮ್ಮ ಹತ್ರ ಇರ್ತಕ್ಕಂತಹ ಧನವನ್ನು ಮತ್ತು ಲಕ್ಷ್ಮಿಯನ್ನು, ಬಂಗಾರವನ್ನು ನಾವು ಹೆಚ್ಚು ಜಾಗರೂಕತೆಯಿಂದ ನೋಡ್ಕೊಳ್ಬೇಕಾಗತ್ತೆ ಅಂತೇಳಿ ಒಂದು ಅರ್ಥ ಅಂತೇಳ್ಬಿಟ್ಟು ಇನ್ನೂ ಕೆಲವು ತಿಳಿದಂತಹ ಜ್ಞಾನಿಗಳು ಹೇಳ್ತಾರೆ. ಅದೇನೇ ಇರಲಿ, ನಂಬಿಕೆ ಅಥವಾ ಭಯ ಯಾವುದೋ ಒಂದು ರೀತಿಯಲ್ಲಿ ಜನರು ತಮ್ಮ ಇರ್ತಕ್ಕಂತಹ ಹಣವನ್ನು, ಧನವನ್ನು, ಲಕ್ಷ್ಮಿಯನ್ನು ಚೆನ್ನಾಗಿ ಜೋಪಾನ ಮಾಡ್ಕೊಳ್ಳಿ, ಚೆನ್ನಾಗಿ ಕಾಪಾಡ್ಕೊಳ್ಳಿ ಅಂತೇಳಿ ನಮ್ಮ ಹಿರಿಯರು ಈ ರೀತಿಯಾಗಿ ಹೇಳ್ಕೊಂಡು ಬಂದಿರಬಹುದು ಅಂತೇಳಿ ಸಹ ನಾವು ನೋಡ್ಬೋದು. ಇದಿಷ್ಟು ಗೂಬೆಗೆ ಬಗ್ಗೆ ಇರ್ತಕ್ಕಂತಹ ಒಂದಿಷ್ಟು ಮಾಹಿತಿಯನ್ನು, ನನಗೆ ಗೊತ್ತಿರುವಷ್ಟು ಮಾಹಿತಿಯನ್ನು ನಾನು ಇಲ್ಲಿ ನಿಮ್ಮ ಹತ್ರ ಹಂಚ್ಕೊಂಡಿದ್ದೇನೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತೇಳಿ ಅಂದ್ಕೊಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಮ್ಮೆ ಸಿಗೋಣ ಮತ್ತೊಂದು ಹೊಸ ವಿಡಿಯೋ ಜೊತೆ. ಅಲ್ಲಿವರೆಗೂ ನಮಸ್ಕಾರ.